ನೋಡಿ, ಇದು ನಾವು ಬಳಸ್ತಾ ಇರೋವಂಥ ಇದು steel three naught four grade food grade steel. ಇದು ನಾರ್ಮಲ್ ಸ್ಟೀಲ್ಗಿಂತ ಇದು ಕಾಸ್ಟ್ಲಿ ಆಗುತ್ತೆ. ನೋಡಿ, ಇದರಲ್ಲೆಲ್ಲ ನಾವು ಈ ಥರ ಎಣ್ಣೆಯನ್ನು ತುಂಬಿಡುವಂಥದ್ದು. ಇದೆಲ್ಲ ಫುಡ್ ಗ್ರೇಡ್ ಸ್ಟೀಲು. ಆಮೇಲೆ ಈವನ್ ನಾವು ಎಣ್ಣೆ ಕೊಡೋದು ಫುಡ್ ಗ್ರೇಡ್ ಸ್ಟೀಲಲ್ಲೇ, ತ್ರೀ not four food ಗ್ರೇಡಲ್ಲೇ steel ಕಂಟೈನರಲ್ಲೇ ನಾವು ಕೊಡುವಂಥದ್ದು. ಅದು ಯಾಕೆಂದರೆ ಕ್ವಾಲಿಟಿ ಪರಿಶುದ್ಧತೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮಲ್ಲಿ ವಿತ್ can ತೊಗೊತಾರೆ ಎಷ್ಟೋ ಜನ. ನೋಡಿ, ಇದೆಲ್ಲ ಇಲ್ಲಿ ಇಟ್ಟಿದ್ದೀವಲ್ಲ, ಇದೆಲ್ಲ ಸ್ಟೀಲ್ can. ಇವನ್ನೆಲ್ಲ ವಿತ್ ಕ್ಯಾನಲ್ಲೂ ಕೊಡ್ತಿರ್ತೀವಿ. ಸೊ ಕ್ಯಾನಲ್ಲಿ ತೊಗೊಂಡು ಒಂದ್ಸಲ ಅವ್ರು ತೊಗೊಂಡ್ಬಿಟ್ರು ಅಂದರೆ ಇಪ್ಪತ್ತೈದು ವರ್ಷ ಆದರೂ ಏನಾಗಲ್ಲ. ಮನೆಯಲ್ಲಿ ರೀಫಿಲ್ ಮಾಡ್ತಾ ಇರ್ತೀವಿ ನಾವು. ಎಲ್ಲ ಫುಡ್ ಗ್ರೇಡ್ ಸ್ಟೀಲ್ ಕಂಟೈನರ್ ಇಲ್ಲಿ ಇಟ್ಟಿರೋವಂಥದ್ದೆಲ್ಲ ಪ್ರತಿಯೊಂದೂ. ಸೊ ಯಾವುದೇ ಮಾಡಿದ್ರೂ the best, premium ಆಗಿ ಕ್ವಾಲಿಟಿ ಆಗಿರಬೇಕು ಅಂತ ಮಾಡುವಂಥದ್ದು. ಸೊ ಹಾಗಾಗಿ ನಿಮ್ಮ ಆರೋಗ್ಯನೂ ಪ್ರೀಮಿಯಮ್ ಆಗಿರಬೇಕು, ಅದನ್ನು ಕಡಿಮೆ ಆಗಬಾರ್ದು ಅಂತ, ನಿಮ್ಮ ಹೆಲ್ತು ಪ್ರೀಮಿಯಮ್ ಆಗಿರಬೇಕು ಅಂತ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಪ್ರತಿಯೊಂದೂ ನೋಡಿ ಬಳಸ್ತಾ ಇರುವಂಥದ್ದು ಇಲ್ಲಿ. S R K S R K temple of ಅಂದರೆ ಶ್ರೀ ರಾಮಕೃಷ್ಣ ತೈಲಗಳ ದೇವಾಲಯ. ನಮ್ಮಲ್ಲಿ ಒಂದು ಏನಪ್ಪ ಅಂದರೆ ಆಧ್ಯಾತ್ಮ ಬೇಸಲ್ಲಿರೋದ್ರಿಂದ, ಸೊ ರಾಮಕೃಷ್ಣ ಅವರ ಒಂದು ಆಶೀರ್ವಾದದಿಂದ ಇರೋದ್ರಿಂದ ಎಸ್ ಆರ್ ಕೆ ಅಂದರೆ ಶ್ರೀ ರಾಮಕೃಷ್ಣ ದೇವ ತೈಲಗಳ ದೇವಾಲಯ ಅಂತ ನಾವು ಹೇಳ್ತೀವಿ. ಅಂದರೆ ನಮ್ದು ಇನ್ನೊಂದು ಇವಾಗ ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತಿರ್ತೀವಿ ಬೇರೆ, ಬಟ್ ಇದರಲ್ಲೂ ಹಂಗೆ ಸ್ಟೈನ್ ರಿಮೂವರ್ ಕಿಂಗ್ ಅಂತ ನಾವು ಹೇಳ್ತಿರ್ತಾರೆ ಬಟ್ಟೆಗೆ. ಸೊ ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿರೋ ಬೇಡದೇ ಇರೋ ಸ್ಟೈನ್ ಗಲೀಜನ್ನು ತೆಗೆಯುವಂಥ ಒಂದು ಕೆಲಸನ ಈ S R K temple of oils ಮಾಡ್ತಾ ಇದೆ. ಸೊ ಬೇಡದೇ ಇರೋದನ್ನೆಲ್ಲ ತೆಗೆದು ಆರೋಗ್ಯ ಸುಧಾರಿಸೋಂಥ ಕೆಲಸ ಮಾಡ್ತಾ ಇದೆ. ಅದು ಒಂದು ಖುಷಿ ಕೊಡುವಂಥ ವಿಚಾರ. ಸೊ ಈ ಒಂದು ಇದೆಲ್ಲ ಈ ಪ್ರಾಡಕ್ಟ್ ಇಷ್ಟು ಉತ್ಕೃಷ್ಟವಾಗಿ, ಶುದ್ಧವಾಗಿ, ಶ್ರೇಷ್ಠವಾಗಿ ಬರೋದಕ್ಕೆ ನಮ್ಮ company director, manager, mister perfect, all in one allrounder ನಮ್ಮ ಅಮ್ಮಣ್ಣವರು ಮುಖ್ಯವಾಗಿ ಪ್ರಮುಖ ಪಾತ್ರಧಾರಿಗಳು. ಸೊ ಹಾಗಾಗಿ ಅವರು ತುಂಬ ಶ್ರಮ, ತ್ಯಾಗ, ಪರಿಶ್ರಮ, ಭಕ್ತಿ, ಪ್ರೀತಿಯಿಂದ ಅಷ್ಟೇ ಶುದ್ಧವಾಗಿ ನಮ್ಮ ಎಣ್ಣೆ ಬರ್ತಾ ಇದೆ.
ಈ ಸಂಸ್ಥೆಯಲ್ಲಿ ಬರೋಕ್ಕೆ ನಿಮಗೆ ಸ್ಫೂರ್ತಿ ಯಾರು ಸಿಕ್ಕಿದ್ರು ಸರ್?
ನಮಸ್ಕಾರ, ನನ್ನ ಹೆಸರು ಅಂಬಣ್ಣ ಅಂತ. ವೃತ್ತಿಯಲ್ಲಿ ಯೋಗ ಕೂಡ ಕಲಿಸ್ಕೊಡ್ತೇನೆ.
ಓಕೆ.
ಇಲ್ಲಿ ಇನ್ಸ್ಪೈರ್ ಆಗಿದೆ ಅಂದ್ರೆ ನಮ್ದೇನು ಮ್ಯಾನೇಜಿಂಗ್ ಡೈರೆಕ್ಟರ್ ಮೂರ್ತಿಯವ್ರು ಅಂತ ಏನಿದ್ದಾರೆ, ಅವ್ರದ್ದು ಇದು ಕಾನ್ಸೆಪ್ಟು.
ಹ್ಮ್ ಹ್ಮ್
ಅವರು ಅವ್ರ ಪರಿಚಯ ಇರೋರಿಗೆ ನನ್ನ ಹತ್ರ ಇದೊಂದು ಕಾನ್ಸೆಪ್ಟ್ ಇದೆ ಅಂತ ಹೇಳಿದಾಗ ನನಗೂ ಬಾಲಾಜಿ ಅವ್ರ ಥ್ರೂ ಪರಿಚಯ ಮಾಡಿಸ್ಕೊಟ್ರು. ಅವ್ರದ್ದೊಂದು ಏನು ಒಂದು ಇಂಟೆನ್ಷನ್ ಇತ್ತಲ್ವ, ಅಂದ್ರೆ ಉದ್ದೇಶ ಅಂತ ಏನು ಹೇಳ್ತೀವಿ, ಜನರಿಗೆ ಒಂದು ಒಳ್ಳೇದನ್ನು ಕೊಡ್ಬೇಕು ಅನ್ನೋದು ಆ ಥಾಟ್ ಇತ್ತಲ್ವ, ಅದು ಇಷ್ಟ ಆಯಿತು. ಮತ್ತು ಅವರು ಏನು ಹೇಳಿದ್ರು, ಬಿಸ್ನೆಸ್ ಅಂದರೆ ಬೇರೆ ಎಲ್ಲ ರೀತಿ ಮಾಡ್ಬೋದು, ನಾವು ಬಿಸ್ನೆಸ್ ಮಾಡಿದರೆ ತುಂಬ ಪ್ರಾಮಾಣಿಕವಾಗಿ ನ್ಯಾಯವಾಗಿ ಇರೋ ವಸ್ತುಸ್ಥಿತಿ ಇದ್ದಿದ್ದಾಗೆ ಹೇಳಿ ವ್ಯಾಪಾರ ಮಾಡಬೇಕು. ಆ ಕಾನ್ಸೆಪ್ಟ್ ನನಗೆ ಇಷ್ಟ ಆಯಿತು. ಹಾಗಾಗಿ ನಾವು ಟೀಮ್ ಸೇರ್ಕೊಂಡು ಇದ್ರಲ್ಲಿ ಮಾಡ್ತಾ ಇದ್ದೇವೆ ಮೇಡಮ್ ಇದನ್ನು.
ಇದರಲ್ಲಿ ನಂದು ರೋಲ್ ಏನಪ್ಪ ಅಂತಂದರೆ ಇಲ್ಲಿ ಪ್ರೊಡಕ್ಷನ್ ಇನ್ಚಾರ್ಜ್ ಅಂತ ಆಗಿ ನೋಡ್ಕೊತೀನಿ. ಹಾಗೆ ಸ್ಟಾಫಿಗೆ ಎಲ್ಲ ಇರೋ ವಿಷಯನ ಹೇಳಿಕೊಟ್ಟು ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೊತೀವಿ. ಆ ಕೆಲಸ ನಂದು ಇಲ್ಲಿರುತ್ತೆ. ಆ ಥರ ಇಲ್ಲಿ ಇನ್ಚಾರ್ಜ್ ಮಾಡ್ತಾ ಇದ್ದೀವಿ. ಗಾಣದ ಎಣ್ಣೆ ಅಂದರೆ ಈಗ ಜನರ ಚಿತ್ತು ಗಾಣದ ಎಣ್ಣೆ ಅತ್ತ ಅಂತ ಒಂದು ಸಹಜವಾಗಿ ಕೇಳಿ ಬರುತ್ತೆ. ಈಗ ಹೆಲ್ತ್ ಅವೇರ್ನೆಸ್ ಸಹಜವಾಗಿ ಬೆಳೀತಾ ಇದೆ ಸರ್. ಅದನ್ನು ಹೆಲ್ತ್ ಅವೇರ್ನೆಸ್ ಅಂದರೆ ಜನರು ನೀವು ಆಚೆ ನೋಡಿರ್ಬೋದು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ತೊಗೊಳ್ತಾ ಇದ್ದಾರೆ ಜನ. ಇವಾಗ ಯೋಗ ಮಾಡೋದು ಜಾಸ್ತಿ ಆಗ್ತಾ ಇದೆ, ವಾಕಿಂಗ್ ಜಾಸ್ತಿ ಹೋಗ್ತಾ ಇದ್ದಾರೆ. ಇದೆಲ್ಲ ನೀವು ಹೊರಗಡೆ ನೋಡ್ಬೋದು. ಇವನ್ ಬೇಕಿದ್ರೆ ಅಲೋಪತಿ ಮೆಡಿಸಿನ್ಗಿಂತ ಜನ ಆಯುರ್ವೇದಿಕ್ ನ್ಯಾಚುರೋಪತಿಗೆ ಹೋಗ್ತಾ ಇದ್ದಾರೆ. ಅದೇ ಒಂದು ಲೈನಲ್ಲಿ ಬರೋದಂದ್ರೆ ನಮ್ಮ ಎಣ್ಣೆ ಬರುತ್ತೆ. ಅದೇ ಒಂದು ಲೈನಲ್ಲಿ ಏನಂತಂದರೆ ಈಗ ಜನರಿಗೆ ಪರಿಶುದ್ಧವಾದ ಎಣ್ಣೆ ಬೇಕು. ಪರಿಶುದ್ಧವಾದ ಎಣ್ಣೆ ಅಂದರೆ ಮಾರ್ಕೆಟಲ್ಲಿ ಪಾಕೆಟಲ್ಲಿ ಸಿಗೋ ಎಣ್ಣೆ ಪರಿಶುದ್ಧವಾಗಿಲ್ಲ ಅನ್ನೋದು ಜನರಿಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಗಾಣದ ಎಣ್ಣೆ ಕಡೆಗೆ ಜನ ಬರ್ತಾ ಇದ್ದಾರೆ. ಗಾಣದ ಎಣ್ಣೆ ಯಾಕೆ ತಗೋಬೇಕಂತಂದರೆ ಅದು ಡೈರೆಕ್ಟಾಗಿ ಏನಿರುತ್ತೆ, ಈ ಕಡಲೆ ಬೀಜದ ಅಂದರೆ ಕಡಲೆ ಬೀಜದಿಂದ ಡೈರೆಕ್ಟ್ ಎಣ್ಣೆ ಆಗುತ್ತೆ. ಇದರಲ್ಲಿ ಯಾವುದೇ ಥರದ ಫಿಲ್ಟರ್ ಆಗಿರ್ಬೋದು, ರಿಫೈನ್ಡ್ ಆಗಿರ್ಬೋದು, ಯಾವುದೇ ಇರಲ್ಲ. ಆ ನಾವು ಎಣ್ಣೆ ಯಾವುದ್ರಗೋಸ್ಕರ ಸೇವನೆ ಮಾಡಬೇಕಾಗಿರುತ್ತಲ್ಲ ಅದೆಲ್ಲ ಅಂಶ ಅದರಲ್ಲಿರುತ್ತೆ. ಅದರಲ್ಲಿ ಎಣ್ಣೆ ಅಂದರೆ ಜಿಡ್ಡು ಇರಬೇಕು, ಎಣ್ಣೆ ಅಂದರೆ ಸ್ಮೆಲ್ ಇರಬೇಕು. ಅವಾಗ ಏನಾಗುತ್ತೆ, ಗಾಣದ ಎಣ್ಣೆದಲ್ಲಿ ಜಿಡ್ಡು ಇರುತ್ತೆ, ಆ ಸ್ಮೆಲ್ಲು ಇರುತ್ತೆ. ಅದರಿಂದ ಏನಾಗುತ್ತೆ, ಅದರಲ್ಲಿ ಇರುವಂಥ ಪ್ರೋಟೀನು, ಮಿನರಲ್ಸು, ವಿಟಮಿನ್ಸ್ ಎಲ್ಲನೂ ಅದರಲ್ಲಿ ಬರುತ್ತೆ. ಅದು ಬರೋದ್ರಿಂದ ನಮಗೆ ಶರೀರಕ್ಕೆ ನಾವು ಎಣ್ಣೆ ತೊಗೊಳೋದ್ರಿಂದ ಏನು ಬೆನಿಫಿಟ್ ಸಿಗಬೇಕಲ್ವ, ಲೈಕ್ ಲೂಬ್ರಿಕೇಶನ್ ಬೇಕಾಗಿದೆ, ಲೂಬ್ರಿಕೇಶನ್ ಕೆಲಸ ಮಾಡುತ್ತೆ. ಈ ಥರದ್ದೆಲ್ಲ ಹಲವಾರು ನಮಗೆ ಆ ನ್ಯೂಟ್ರಿಷನ್ದಿಂದ ಸಿಗುವಂಥದ್ದು ಗಾಣದ ಎಣ್ಣೆದಲ್ಲಿ ಸಿಗುತ್ತೆ. ಅದಕ್ಕೆ ಜನ ಇವಾಗ ಅದ್ರ ಕಡೆಗೆ ಒಲವು ಬರ್ತಾ ಇದೆ. ಹಾಗಾಗಿ ಈಗ ನಾವು ಆಹಾರದಲ್ಲಿ ತೊಗೊಂಡು ಅಂದರೆ ಈಟ್ ಹೆಲ್ದಿ ಲಿವ್ ಹೆಲ್ದಿ ಅಂತ ಒಂದು ವರ್ಡ್ ಬರುತ್ತೆ. ಅಂದರೆ ಉತ್ತಮವಾದದ್ದು ತಿನ್ನಿ, ಆರೋಗ್ಯವಾಗಿರಿ. ಅದರಲ್ಲಿ ಆ ಪಾರ್ಟಲ್ಲಿ ಒಂದು ಗಾಣದ ಎಣ್ಣೆ ಒಂದು ಬರುತ್ತೆ. ಮತ್ತು ತಗುವಂಥದ್ದು ನಾವು ಏನೇ ಇದ್ದರೂ ನಮ್ಮ ಹಳ್ಳಿ ಕಡೆಗೆ ಅದು ಬಳಸ್ತಾರೆ. ಏನಂತಂದರೆ ತುಸು ತಿಂದರೂ ಕಸ ತಿನ್ನಬಾರ್ದಂತೆ. ಅಂದರೆ ನಾವು ಪ್ರಮಾಣ ಸ್ವಲ್ಪ ತೊಗೊಂಡ್ರು ಕೂಡ ಚೆನ್ನಾಗಿರೋದನ್ನು ತೊಗೋಬೇಕು. ಮೇಡ್ ಔಟ್ ಇವಾಗ ಜನರಿಗೆ ಅದನ್ನು ಅನ್ಸ್ಬೋದು ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ. ತುಂಬ ಪ್ಯೂರಾಗಿ ಒರಿಜಿನಾಗಿ ಸಿಗಬೇಕಂದ್ರೆ ಅದು ಸಹಜವಾಗಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಅದೇ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಬಳಕೆ ಮಾಡ್ಕೋಬೇಕು ಜನರಲ್ಲಿ. ನಾವು ಇದನ್ನು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೇವೆ ಅದನ್ನು. ಈ ಥರದಲ್ಲಿ ನಡೆಯುತ್ತೆ ಸರ್ ಇದನ್ನು. ಈಗ ನಾವು ಕೂಡ ಈ ಗಾಣದ ಕಾನ್ಸೆಪ್ಟ್ಗೆ ನಾವು ಬರೋ ಮುಂಚೆನೂ ಕೂಡ ನಮ್ಗೆ ವಿಷಯ ಗೊತ್ತಾದ್ಮೇಲೆ ನಾವು ಇನ್ನೂ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿರಲಿಲ್ಲ. ನಾವು ಆವಾಗ ಬೇರೆ ಗಾಣಗಳಿಗೆ ಹೋಗಿ ಎಣ್ಣೆ ತೊಗೊಳಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದೆವು. ಅಂದರೆ ಬಿಫೋರೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಆ ಸ್ಟಾರ್ಟ್ ಮಾಡೋದ್ರಿಂದ ನಮ್ಗೆ ಅದು ಬೆನಿಫಿಟ್ ಆಗ್ತಾ ಇದೆ. ಹಾಗಾಗಿ ನೀವು ಕೂಡ ಗಾಣದ ಎಣ್ಣೆ ಬಳಕೆ ಮಾಡಿ, ನಮ್ದು S R K temple of oils ಗಾಣದ ಎಣ್ಣೆ ಬಳಕೆ ಮಾಡಿ, ನಿಮಗೂ ಉತ್ತಮವಾದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಅದು ಹೆಲ್ಪ್ ಆಗುತ್ತೆ. ಎಣ್ಣೆಯನ್ನು ಬಳಕೆ ಮಾಡಿ ಗಾಣದ ಎಣ್ಣೆ ಒಂದು ಎಸ್ ಆರ್ ಕೆದಂದೇ ತೊಗೋಬೇಕಂತ ನಾನು ಹೇಳ್ಬೇಕಂತೇನಿಲ್ಲ. ಈಗ ತುಂಬ ನಿಮಗೆ ನಿಯರೆಸ್ಟ್ ಸಿಗ್ತಾಯಿದ್ರೂ ತೊಗೊಳ್ಳಿ. ಆದರೆ ನಮ್ಮ ಕಡೆ ಸಿಗ್ತಾ ಇರೋದು ನಾವು ಪರಿಶುದ್ಧವಾಗಿ premium quality product, A grade raw material ಬಳಕೆ ಮಾಡಿ, ಆನಂತರ ಅದನ್ನು ಮತ್ತೆ ಹ್ಯಾಂಡ್ ಪಿಕ್ ಮಾಡಿ ಕ್ಲೀನ್ ಮಾಡಿ ಅದು ತುಂಬ ಹೈಜಿನಿಕ್ ಆಗಿ ಮಾಡುವಂಥ ಪ್ರಕ್ರಿಯೆ ನಾವು ಮಾಡ್ತೀವಿ. ಅದು ನಮ್ಮ ಮೇಲೆ ಟ್ರಸ್ಟ್ ಇಟ್ಕೊಂಡು ನೀವು ತೊಗೊಳ್ಬೋದು. ಆಲ್ರೆಡಿ ಡೇ ಬೈ ಡೇ ನಮ್ಮದು ಸೇಲ್ಸ್ ಇನ್ಕ್ರೀಸ್ ಆಗ್ತಾ ಇದೆ, ಜನರಿಗೆ ಅದ್ರದ್ದು ಬೆನಿಫಿಟ್ ಆಗ್ತಾ ಇದೆ.
ನಮ್ಮ S R K temple of ಆಯಿಲ್ಸಲ್ಲಿ ಖುಷಿ ಏನಪ್ಪ ಅಂದರೆ, ಅದು ದೇವ್ರ ಇಚ್ಛೆ, ಒಳ್ಳೊಳ್ಳೆಯವ್ರನ್ನ ಇಲ್ಲಿ ಕಳಿಸ್ತಿರ್ತಾರೆ. ಅದೇ ರೀತಿಲಿ ನಮ್ಮ ಬಸವನಗೌಡರು ಎಂಬತ್ತೆಂಟು ವರ್ಷ ಆಗಿದೆ ನೋಡಿ. ಇವತ್ತು ಅವ್ರಿಗೆ ಕಾಲು ಚಪ್ಪಲಿ ಹಾಕೊಳ್ಳಲ್ಲ, ಬರೀ ಕಾಲಲ್ಲೇ ಓಡಾಡ್ತಾರೆ. ಮತ್ತು ಆರಾಮಾಗಿ ನ್ಯೂಸ್ ಪೇಪರ್ನ ಅವ್ರಿಗೇನು ಸ್ಪೆಕ್ಸ್ ಇಲ್ಲ, ಹಾಗೆ ಬರೀ ಕಣ್ಣಲ್ಲೇ ಓದ್ತಾರೆ. ಈ ನಮ್ಮ S R K temple of ಆಯಿಲ್ಸಲ್ಲಿ ಈ ಬಾಳೆ ತೋಟ, ಮತ್ತು ನಮ್ಮ ಎತ್ತುಗಳಿಗೆ ಮೇವು ಬೆಳೆಯೋದು, ಮತ್ತು ಇಲ್ಲಿ ತರಕಾರಿ ಬೆಳ್ಕೊಡೋವಂಥದ್ದು, ಮತ್ತು ನಮ್ಗೆ ಅಡುಗೆ ಮಾಡಿಕೊಡೋವಂಥದ್ದು, ಇಲ್ಲೆಲ್ಲ ಟೇಕ್ ಕೇರ್ನ ತುಂಬ ಜವಾಬ್ದಾರಿಯಿಂದ ನಿಭಾಯಿಸ್ತಾ ಇದ್ದಾರೆ ನಮ್ಮ ಬಸವನಗೌಡರು. ಅವರು ಒಂಥರ ನಮ್ಮ ಈ ಕಂಪ್ನಿಗೆ ಶಕ್ತಿ, ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಇಂಥ ಒಳ್ಳೆಯವ್ರು ಸಿಕ್ಕಿರೋದು ನಮ್ಮ ಪುಣ್ಯ, ನಮ್ಮ ಸೌಭಾಗ್ಯ ಬಸವನಗೌಡರು ಅವರು ಬಗ್ಗೆ ಹೇಳೋದಕ್ಕೆ. ಮತ್ತು ಇನ್ನು ಇವರು ನಮ್ಮ ನಂಜುಂಡಪ್ಪ ಅವರು ಎಲ್ಲ ಕೆಲಸಗಳನ್ನು ಮಾಡ್ತಾರೆ, ಆಲ್ರೌಂಡರನ್ನೇ. ಎತ್ತುಗಳಿಗೆ ಹುಲ್ಲು ಕಟ್ ಮಾಡೋದ್ರಿಂದ ಹಿಡ್ಕೊಂಡು, ಗಾಣ ಹೊಡೆಯೋದ್ರಿಂದ ಹಿಡ್ಕೊಂಡು, ಎಣ್ಣೆ ತೆಗೆಯೋದ್ರಿಂದ ಹಿಡ್ಕೊಂಡು, ಇಷ್ಟು ವಯಸ್ಸಲ್ಲೂ ಅವ್ರಿಗೆ ಏನಂದರೆ ಯುವಕರ ಥರ ಕೆಲಸ ಮಾಡ್ತಾರೆ. ಭಾಳ ಖುಷಿಯಾಗೋದು. ಪ್ರತಿಯೊಬ್ಬರು ಇನ್ವಾಲ್ವ್ ಆಗಿ ಜವಾಬ್ದಾರಿಯನ್ನು ತಗೊಂಡು ನಮ್ಮ ಮನೆ ಕೆಲಸ ಅಂತೇಳಿ ಪ್ರೀತಿಯಿಂದ ಮಾಡ್ತಾರೆ ನಮ್ಮಲ್ಲಿರೋರೆಲ್ಲ. ಅದು ಬಹಳ ನಮಗೆ ಸಂತೋಷ ಕೊಡುವಂಥದ್ದು. ನಂಜುಂಡಪ್ಪ ಅವ್ರಿಗೆ ಒಳ್ಳೆಯ ವ್ಯಕ್ತಿಗಳನ್ನು ಭಗವಂತ ನಮ್ಮನ್ನು ಇಲ್ಲಿ ಕಳಿಸ್ತಾ ಇರ್ತಾರೆ. ಅವರು ತುಂಬ ಆ್ಯಕ್ಟಿವ್ ಆಗಿ ಕ್ರಿಯೇಟಿವ್ ಆಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ನಮ್ಮ ನಂಜುಂಡಪ್ಪ ಅವ್ರಿಗೆ. ಇವತ್ತು ಮೇ ಡೇ ಆಗಿರೋದ್ರಿಂದ ನಮ್ಮ ವರ್ಕರ್ಸ್ಗೂ ಒಂದು ಗೌರವವನ್ನು ನಾವು ಸಲ್ಲಿಸಬೇಕು. ಅದೇ ರೀತಿಯಲ್ಲಿ ಇವರು ನಮಗೆ ಮೃತ್ಯುಂಜಯ ಹಿರೇಮಠ ಅವರು ಭಗವಂತ ನೀಡಿರೋ ವರಪ್ರಸಾದ ನಮಗೆ. ನಾವು ನಮ್ಮ ಮೂರ್ತಿಯವ್ರ ಜೊತೆ ಹೇಳ್ತಿದ್ವಿ, ಸರ್ ನಮ್ಮ ಕಾನ್ಸೆಪ್ಟ್ ನೋಡಿ ಯಾರೋ ಭಗವಂತ ಒಳ್ಳೆಯವ್ರು ಕಳಿಸ್ತಾರೆ ಅಂತ. ಅದೇ ರೀತಿಯಲ್ಲಿ ಅವರು ನಮ್ಮ ಈ ಗಾಣಕ್ಕೆ ಬಂದಿದ್ದಾರೆ. ಅವ್ರದ್ದು ದಾನ ಪಾತ್ರೆ ಏನಂತಂದರೆ ಧಾರ್ಮಿಕ ಫೌಂಡೇಶನ್ ಅಂತಿದೆ. ಅದರಲ್ಲಿ ಒಂದು ಸಮಾಜಮುಖಿಯಾಗಿ ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಒಂದು ಯೂನಿಟಿನ ತೊಗೊಂಬರ್ಬೇಕು ನಮ್ಮ ಸಮಾಜದಲ್ಲಿ ಅಂಥೇಳಿ ಅವರು ತುಂಬ ಶ್ರಮ ಹಾಕಿ ಒಂದು ಇಪ್ಪತ್ತೆರಡು ಕಾನ್ಸೆಪ್ಟನ್ನ ರೆಡಿ ಮಾಡಿದ್ದಾರೆ. ಯಾರ ಹತ್ರನಾರು ಒಂದು ನೂರು ರೂಪಾಯಿ ಹಣ ಕಲೆಕ್ಟ್ ಮಾಡಿದ್ರೆ ಪ್ರಾಣಿ ಪಕ್ಷಿಗಳಿಗೆ, ಮತ್ತು ಕಾಡನ್ನು ಸಂರಕ್ಷಣೆ ಮಾಡೋಕ್ಕೆ, ದೇವಾಲಯ ರಕ್ಷಣೆ ಮಾಡೋದಕ್ಕೆ, ಈಗೆಲ್ಲೋ ಏನದು ಮರದ ಕೆಳಗಡೆ ಎಲ್ಲ ಫೋಟೋಗಳು ಇಟ್ಬಿಟ್ಟಿರ್ತಾರೆ ದೇವ್ರದ್ದು ಅಂತ ತೊಗೊಂಡು ಅದನ್ನು ಅದರಲ್ಲಿ ಶಕ್ತಿ ಇರ್ತದೆ, ಅದನ್ನು ಯಾವಾಗ ಪ್ರಾಪರಾಗಿ ಹೇಗೆ ಮಾಡಬೇಕು ಡಿಸ್ಮ್ಯಾಂಟ್ಲ್ ಅವ್ರಿಗೆ ಗೊತ್ತಿದೆ. ಜೊತೆಗೆ ವೃದ್ಧರಿಗೆ, ಅನಾಥರಿಗೆ, ಮತ್ತು ದೇವಸ್ಥಾನದಲ್ಲಿ ಇವತ್ತು ಪೂಜೆ ಇಲ್ಲದೆ ಎಷ್ಟೋ ದೇವಸ್ಥಾನ ಮುಚ್ಚೋಗಿದೆ, ಅದಕ್ಕೆ ಅರ್ಚಕರನ್ನ ನೇಮಿಸೋದು, ಮತ್ತು ಜ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡೋವಂಥದ್ದು, ಮತ್ತು ಈಗ ಯಂಗ್ ಜನ್ರೇಷನ್ಗೆ ಒಂದು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಈ ರೀತಿಯಲ್ಲಿ ಒಂದು ಇಪ್ಪತ್ತೆರಡು ಕಾನ್ಸೆಪ್ಟ್ಗಳಿಗೆ ರೆಡಿ ಮಾಡಿರೋವಂಥದ್ದು. ಈ ಕಾನ್ಸೆಪ್ಟ್ಗೀಗ ನಾವು ಸಮಾಜದಲ್ಲಿ ಸುಮಾರು ಜನನ ಮೀಟ್ ಮಾಡ್ತಾಯಿದ್ವಿ. ಒಳ್ಳೆಯ ಜನಗಳು ಅವಶ್ಯಕತೆ ಇದೆ, ಒಳ್ಳೆಯದನ್ನು ಸಪೋರ್ಟ್ ಮಾಡ್ಬೇಕು. ಯಾಕಂದರೆ ಒಳ್ಳೇದು ಉಳಿಬೇಕು, ಬೆಳಿಬೇಕು, ಧರ್ಮದ ರಕ್ಷಣೆ ಆಗಬೇಕು, ಮಾನವೀಯ ಮೌಲ್ಯಗಳ ಉಳಿಬೇಕು. ಅದಕ್ಕೆ ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳ್ತೇವೆ. ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೃತ್ಯುಂಜಯ ಹಿರೇಮಠ ಅವರು ಇದನ್ನು ಮಾಡಿದ್ದಾರೆ. ನಮ್ಮ ಗಾಣದಲ್ಲಿ ಪ್ರತಿದಿನ ಬೆಳಿಗ್ಗೆ ಇಲ್ಲೆಲ್ಲ ನಮಗೆ ವರ್ಕರ್ಸ್ಗೆ ಟೀ ಮಾಡಿಕೊಡ್ತಾರೆ, ಮತ್ತು ಡೆಲಿವರಿ ಕೊಟ್ಟು ಬರ್ತಾರೆ. ಇಲ್ಲೆಲ್ಲ ಮ್ಯಾನೇಜರಾಗಿ ಅವರೇ ಇಲ್ಲಿ ಮ್ಯಾನೇಜರಾಗಿ ಇಲ್ಲೆಲ್ಲ ಓವರ್ ಆಲ್ ಟೇಕ್ ಕೇರ್ ನೋಡ್ಕೊತಾರೆ. ವರ್ಕರ್ಸ್ಗೆ ಪ್ರತಿದಿನ ಒಳ್ಳೊಳ್ಳೆ ಟೀಚ್ ಮಾಡ್ತಾರೆ ಆಧ್ಯಾತ್ಮ ಶಿಕ್ಷಣವನ್ನು. ಸೊ ಪ್ರತಿಯೊಂದೂ ನಮಗೆ ಸೀಡ್ಸ್ ತಂದು ಕೊಡೋದ್ರಿಂದ ಹಿಡ್ಕೊಂಡು ಒಂದು ತ್ರೀ ವೀಲರಲ್ಲೇ ಇನ್ನೂರು ಇನ್ನೂರು ಕೆ ಜಿಯಷ್ಟು ಮೂಟೆಯಷ್ಟು ಏನು ಕಡಲೆಕಾಯಿ ಬೀಜ ತೊಗೊಂಬರ್ತಾರೆ. ಅಂದರೆ ಅವರು ಚೆನ್ನಾಗಿರೋರು ಮಾಡದೇ ಇರೋದನ್ನು ಅವ್ರು ಎರಡು ಕಾಲು ಕಳ್ಕೊಂಡಿದ್ರು ಅವ್ರ ಉದ್ದೇಶನೇ ಸಮಾಜ ಸೇವೆ ಮಾಡಬೇಕು ಅಂತೇಳಿ. ಹಾಗಾಗಿ ದೇವ್ರು ಕೊಟ್ಟಿರೋ ವರಪ್ರಸಾದ ನಮಗೆ ಅವರು ಮೃತ್ಯುಂಜಯ ಹಿರೇಮಠ ಅವರು.
ಭಗವಂತ ನಮಗೆ ಈ ಒಂದು ಜಾಗಕ್ಕೆ ಕಳಿಸಿದ್ದಾನೆ ಅಂದಮೇಲೆ ನಾವಿಲ್ಲಿ ತುಂಬ ನಿಷ್ಠೆಯಿಂದ ಮಾಡ್ತಾಯಿದ್ದೇವೆ ಕೆಲಸವನ್ನು. ನಮಗಿಲ್ಲಿ ಖುಷಿ ಇದೆ. ಯಾಕಂತಂದರೆ ಇಲ್ಲಿರುವಂಥವ್ರು ಎಲ್ಲರೂ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥವ್ರು. ಯೋಗ ಫೀಲ್ಡಲ್ಲಾಗಿರ್ಬೋದು, ಬೇರೆ ಬೇರೆ ಇನ್ಯಾವುದೇ ಫೀಲ್ಡಲ್ಲಿ, ಲಯನ್ಸ್ ಕ್ಲಬ್ನಲ್ಲಿ ಕೆಲವರು ಇದ್ದಾರೆ. ಹಾಗಾಗಿ ಎಲ್ಲರೂ ಸಮಾಜಮುಖಿಯಾಗಿ ಕೆಲಸ ಮಾಡೋರ ಹತ್ರ ನಾನು ಇದ್ದೀನಿ ಅನ್ನೋದಕ್ಕೆ ನನಗೆ ಭಾಳ ಖುಷಿ ಇದೆ. ಎಲ್ಲರೂ ಸಹ ಭಾಳ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ನಮಗೆ ಇಲ್ಲಿ ಖುಷಿ ಇದೆ. ಮತ್ತು ಭಾಳ ಚೆನ್ನಾಗಿ ನಮಗೆ ಶಕ್ತಿ ಮೀರಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಖುಷಿಯಿಂದ ಶಕ್ತಿ ಮೀರಿ ನಾನು ಕೆಲಸ ಮಾಡ್ತಿದ್ದೀನಿ.